ಶ್ರೀ banashankari ದೇವಿಯ ಕೃಪಾಶೀರ್ವಾದ ಸದಾ ನಮ್ಮ Hiriyarakiriyara jagattu YouTube ಚಾನೆಲ್ ವೀಕ್ಷಕರ ಎಲ್ಲರ ಮೇಲೆ ಇರಲಿ ಎಂದು ಪ್ರಾರ್ಥಿಸುತ್ತೇನೆ. ಶ್ರೀ banashankari ದೇವಿ ದೇವಸ್ಥಾನ, ರಾಮರಾವ್ ಕಾರ್ಗಿ ಕಾರ್ಗಿ ವಂಶಸ್ಥರಿಂದ belliya ಶ್ರೀಚಕ್ರ ಜಗನ್ಮಾತೆ ಶ್ರೀ banashankari ದೇವಿಗೆ ಸಮರ್ಪಣೆ. ಶತಮಾನೋತ್ಸವದ ಸಂದರ್ಭದ ಭಾಗವಾಗಿ ನಡೆದ ಶ್ರೀಚಕ್ರ ಪ್ರತಿಷ್ಠಾಪನೆ ಧಾರ್ಮಿಕ ವಿಧಿವಿಧಾನಗಳು ಹಾಗೂ ಕಾರ್ಯಕ್ರಮಗಳು ಜಗದ್ಗುರುಗಳಾದ ಶ್ರೀ ಶ್ರೀ ದಯಾನಂದಪುರಿ ಮಹಾಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಅವರ ಅನತಿಯಂತೆ ನಡೆಸಲಾಗಿದೆ. ಶುಕ್ರವಾರ 30-8-2024ರಂದು ಶ್ರೀ ಗಣಪತಿ ಪೂಜೆ, ಪುಣ್ಯಾಹವಾಚನ, ಕಲಶ ಪೂಜೆ, ದ್ವಿತೀಯ ಕಾಲಾಯ ಲಲಿತಾ ಸಹಸ್ರನಾಮ ಸ್ತೋತ್ರ, ಲಲಿತಾ ತ್ರಿಶತಿ ಹೋಮ, ವಿಶೇಷ ದ್ರವ್ಯಾಹುತಿ, ಮೂಲಮಂತ್ರ ಹೋಮ, ಮಹಾಪೂರ್ಣಾಹುತಿ, ಶ್ರೀಚಕ್ರ ತೀರ್ಥಾಭಿಷೇಕ, ಮಹಾಮಂಗಳಾರತಿ ಕಾರ್ಯಕ್ರಮಗಳು ಪರಮಪೂಜ್ಯ ಶ್ರೀ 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 ದಯಾನಂದಪುರಿ ಮಹಾಸ್ವಾಮಿಗಳು, ದೇವಾಂಗ ಜಗದ್ಗುರು ಶ್ರೀ ಗಾಯತ್ರಿ ಪೀಠ ಮಹಾಸಂಸ್ಥಾನ, ಹೇಮಕೂಟ, ಹಂಪಿ ಇವರ ಕೃಪಾಶೀರ್ವಾದದಿಂದ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಎಲ್ಲ ಕಾರ್ಯಕ್ರಮಗಳು ನಡೆದವು. Hiriyarakiriyara jagattu YouTube channel ಎಲ್ಲ ಸಮಾಜ ಬಾಂಧವರು ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ವಿನಂತಿ. ಚಿತ್ರೀಕರಣವನ್ನು ಕೆಲವೊಂದು ಶ್ರೀ ಕೃಷ್ಣರಾಜನ್ ತಾಲೂಕರವರು ಕಳಿಸಿಕೊಟ್ಟಿದ್ದಾರೆ, ಅವರಿಗೂ ಅಭಿನಂದನೆಗಳು. ನಿರೂಪಣೆ, ವಿವರಣೆ ಹಾಗೂ ಮಾತಿನಲ್ಲಿ ಏನಾದರೂ ತಪ್ಪು ತಡೆಯಾಗಿದ್ದರೆ ಸಮಾಜ ಬಾಂಧವರು ಕ್ಷಮಿಸಬೇಕೆಂದು ಕಳಕಳಿಯ ವಿನಂತಿ. ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿಯೂ ದೇವರನ್ನು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.
ಓಂ ಶ್ರೀ ಪಾರ್ವತಾಸ್ತ್ರಾಯ ಸ್ವಾಹಾ.
ಓಂ ಪರಪರ ಪರಪರ
ಗಗಗ ಮಮ್ಮ ಮಂದೇ ಮಂದೇ ಗಾದೆ ಗಾದೆ ಅಘೋರಾಸ್ತ್ರಾಯ ಸ್ವಾಹಾ.
ಓಂ ಪರಪರ ಪರಪರ
ಜನ್ಮದ ಪಂದ್ರ ಪಂದ್ರ ಗಗಗ ಮಮ್ಮ ಮಂದೇ ಮಂದೇ ಗಾದೆ ಗಾದೆ ಅಘೋರಾಸ್ತ್ರಾಯ ಸ್ವಾಹಾ.
ಓಂ ಪರಪರ ಪರಪರ ಘೋರ ಘೋರ ರೂಪ.
ಜನ್ಮದ ಪ್ರಜರ ಪ್ರಜರ ಗಗಗ ಮಮ್ಮ ಮಂದೇ ಮಂದೇ ಗಾದೆ ಗಾದೆ ಅಘೋರಾಸ್ತ್ರಾಯ ಸ್ವಾಹಾ.
ಓಂ ಪರಪರ ಪರಪರ ಘೋರ ಘೋರ ರೂಪ
ಗಗಗ ಮಮ್ಮ ಮಂದೇ ಮಂದೇ ಗಾದೆ ಗಾದೆ ಅಘೋರಾಸ್ತ್ರಾಯ ಸ್ವಾಹಾ.
ಓಂ ಪರಪರ ಪರಪರ ಘೋರ ಘೋರ ರೂಪ ಗಣಗಣ ಗಣಗಣ ಗಣಗಣ.
ಗಗಗ ಮಮ್ಮ ಮಂದೇ ಮಂದೇ ಗಾದೆ ಗಾದೆ ಅಘೋರಾಸ್ತ್ರಾಯ ಸ್ವಾಹಾ.
ಓಂ ಪರಪರ ಪರಪರ ಘೋರ ಘೋರ ರೂಪ ಗಣಗಣ ಪ್ರಜಣ ಪ್ರಜಣ.
ಗಗಗ ಮಮ್ಮ ಮಂದೇ ಮಂದೇ ಗಾದೆ ಗಾದೆ ಅಘೋರಾಸ್ತ್ರಾಯ ಸ್ವಾಹಾ.
ಓಂ ಪರಪರ ಪರಪರ ಘೋರ ಘೋರ ರೂಪ
ಜಲ ಜಲ ಪ್ರಜಲ ಪ್ರಜಲ ಗಗ ಗಗ ಮಮ ಮಂದೇ ಮಂದೇ ಗಾದೆ ಗಾದೆ ಅಘೋರಾಸ್ತ್ರಾಯ ಫಟ್ ಸ್ವಾಹ.
ಓಂ ಪುರ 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 ಘೋರ ಘೋರ ನರೂಪ ನರೂಪ ಶರಜರ ಪ್ರಜರ ಪ್ರಜರ.
ಗಗ ಮಮ ಮಂದೇ ಮಂದೇ ಗಾದೆ ಗಾದೆ ಅಘೋರಾಸ್ತ್ರಾಯ ಫಟ್ ಸ್ವಾಹ.
ಓಂ ಪುರ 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 ಘೋರ ಘೋರ ನರೂಪ ನರೂಪ ಶರಜರ ಪ್ರಜರ ಪ್ರಜರ.
ಗಗ ಮಮ ಮಂದೇ ಮಂದೇ ಗಾದೆ ಗಾದೆ ಅಘೋರಾಸ್ತ್ರಾಯ ಫಟ್ ಸ್ವಾಹ.
ಓಂ ಪುರ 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 ಘೋರ ಘೋರ ನರೂಪ ನರೂಪ ಶರಜರ ಪ್ರಜರ ಪ್ರಜರ.
ಜಲ ಜಲ ಗಗ ಮಮ ಮಂದೇ ಮಂದೇ ಗಾದೆ ಗಾದೆ ಅಘೋರಾಸ್ತ್ರಾಯ ಫಟ್ ಸ್ವಾಹ.
ಓಂ ಪುರ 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 ಘೋರ ಘೋರ ನರೂಪ ನರೂಪ ಶರಜರ ಪ್ರಜರ. ಸರ್ವದುಷ್ಟಾನ್ ಭಕ್ತಭಕ್ತ ಜ್ವಾಲಾಜಿಹ್ವೆ ಕರಾಳವಂದ್ರೆ ಕರಾಳದಂತ್ರೆ ಪ್ರತ್ಯಂಗಿರಾಸ್ತ್ರಾಯ ಹುಂ ಫಟ್ ಸ್ವಾಹಾ.
ಓಂ ಬ್ರಹ್ಮವಾದನೆ ಸಿಂಹವದನೆ ಮಹಾವದನೆ ಭೂತಾಮತ್ತಬದ್ಧ ಸರ್ವವ್ಯಾಧಿ ವಿಕೃತ ಸರ್ವವೃಕ್ಷಾನ್ ಭಕ್ತಪಚ್ಚ ಜ್ವಾಲಾಜಿಹ್ವೆ ಕರಾಲವಕ್ತ್ರೆ ಕರಾಲತಂತ್ರೆ ಪ್ರತಿಗ್ರಾಸ್ತ್ರಾಯ ಫಟ್ ಸ್ವಾಹ.
ಓಂ ಶ್ರೀಂ ಕೃಷ್ಣವಾಸಸೇ ಸಿಂಹವದನೆ ಮಹಾವದನೆ ಮಹಾಭೈರವಿ ಸರ್ವಶತ್ರು ಕರ್ಮವಿದ್ವಂಸಿನಿ ಪರಮಂತ್ರಜನಿ ಸರ್ವಭೂತದಮನೆ ಸರ್ವಭೂತಾನ್ ಮಂತ್ರವಂದ ಸರ್ವವಿಘ್ನಾನ್ ಸಿದ್ಧಿ ಸರ್ವವ್ಯಾಧಿ ನಿಕೃಂದ ನಿಕೃಂದ ಸರ್ವದುಷ್ಟಾನ್ ಭಕ್ತಭಕ್ತ ಜ್ವಾಲಾಜಿಹ್ವೆ ಕರಾಳವಕ್ತ್ರೆ ಕರಾ ಪೂರ್ಣಾಹುತಿ ಬ್ರಹ್ಮಮಾಂ ಜಹೋತಿ ಸರ್ವಂ ವೈ ಪೂರ್ಣಾಹುತಿಃ ಸರ್ವಂ ಯಥಾ ಆಪ್ನೋತಿ ಅತೋ ವಿಷಾಮಿ ಪೂರ್ಣಾಹುತಿಃ ಅಸ್ಯಾಮೇವ ಪ್ರತಿಷ್ಠತಿಃ ಸರ್ವೇಭ್ಯೋ ದೇವತಾಭ್ಯೋ ತಾಮಗ್ನಿವರ್ಣಾಂ ತಪಸಾ ಚರಂತಿ ತ್ರೈಲೋಕ್ಯಂ ಕರ್ಮಫಲೇಷು ದುಷ್ಟಾಃ ಸಿದ್ಧಾಂ ದೇವೀ ಶರಣಮಹಂ ಪ್ರಪದ್ಯೆ ಭಗವತಿ ಭಗವೇ ನಮಃ.
ಇಲ್ಲೇ ಹೋಗ್ತಾ ತಗೋ. ಆ ಕಡೆ ಹೋಗು, ಆ ಕಡೆ ಹೋಗು.
ಅಗ್ನೇರ್ಧ್ವಂ ಧಾರಯಾಮ್ಯೋ ಅಸ್ಮಾತ್ ಸಸ್ತಿರವಿರುದ್ಧಾನಿ ವಿಶ್ವಾಃ ಭೂಷ್ಪೃಥ್ವೀ ಬಹುಲಾನ ಭೂಮಿ ಭವಾ ಭೋಗಾದಿ ವನಜಾತಿಪುಷ್ಪೋಃ
ಆ
ಕನ್ಯಾಕುಮಾರ್ಯ
ಪರಬ್ರಹ್ಮಸ್ವರೂಪಿಣಿ ಪರಮೇಶಿ ಜಗನ್ಮಾತೆ ಮಹಾಲಕ್ಷ್ಮೀ ನಮೋಸ್ತುತೆ ನಮೋಸ್ತುತೆ ನಮೋಸ್ತುತೆ. ಓಂ ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಶುದ್ಧಜ್ಞಾನೈಕ್ಯಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ಶ್ರೀ ಗುರು ಶಂಭುಲಿಂಗದ ಪಾದ ಪಂಕಜ ನಿಜ ಮಂಗಳವಾನು. ಶ್ರೀ ಗುರು ಶಂಭುಲಿಂಗದ ಪಾದ ಪಂಕಜ ನಿಜನ್ನ ಮತಿಗೆ ಮಂಗಳವಾನು. ಮಹಾದೇವಂಗೆ ಸೋಮಂಗೆ ಸುಖಪೂರ್ಣ ಭಾವಂಗೆ ಸತ್ಯಸಿದ್ಧೋಪಂಗೆ ಕಾಮಿತ ಜನ ಕಲ್ಪಭೋಜಂಗೆ ಶಂಭೋ ಲಿಂಗಾಮೋದದಿಂದ ವಂದಿಸುವೇನು. ಸರ್ವ ವಿದ್ಯೆಗಳಿಗೆ ಸರ್ವ ಬುದ್ಧಿಗಳಿಗೆ ಸರ್ವ ಸಿದ್ಧಿಗಳಿಗೆ ಸರ್ವಕ್ಕೆ ಸರ್ವ ಜೀವನ ಪುಣ್ಯದಾದಿ ಕಾರಣವಾದ ಸರ್ವ ಮಂಗಳೇ.
ಚಿನ್ನದ
ಸಣ್ಣ ಸಣ್ಣ ನಾಲ್ಕು ಹಾಕಿ ಅವ್ರು ಆಗೋ ತನಕ ನಿಮ್ಮದು ಒಳ್ಳೆ ಸಣ್ಣ ಸಣ್ಣ ಮಾಡಿ ಮೂರು ಉದ್ಯೋಗ. ಮನೆ ನೈವೇದ್ಯ, ಅದು ಮನೆ ನೈವೇದ್ಯ. ಆರತಿ ಬೆಳಗುವೆ. ಸಣ್ಣ ಸಣ್ಣ ಅಂದ್ರೆ ನಾಲ್ಕು.
ಸೇವಿಪ ಶಿವಕಾಂತ ದೇವಿಗೆ, ಸಂತ ಸೇವಿಪ ಶಿವಕಾಂತ ದೇವಿಗೆ ಆರತಿ ಬೆಳಗುವೆನಾ, ಆರತಿ ಬೆಳಗುವೆ ಆದಿಶಕ್ತಿಗೆ, ಆರತಿ ಬೆಳಗುವೆನಾ. ಭುವನಪುರ ಅವನಿಯೊಳಗೆ ಶವ ಭುವನಪುರ ಭುವನೇಶ್ವರಿ ಭವಸಾಗರ ಸಾಗಲು, ಭುವನೇಶ್ವರಿ ಭವಸಾಗರ ಸಾಗಲು ಆರತಿ ಬೆಳಗುವೆನಾ, ಆರತಿ ಬೆಳಗುವೆ ಆದಿಶಕ್ತಿಗೆ, ಆರತಿ ಬೆಳಗುವೆನಾ.
ಏ ಹೃದಯ ಅಲ್ಲಿ ಮಂತ್ರ ಚಾಲು ಐತಿ, ನೀವು ಚಾಲು ಮಾಡ್ರಿ ಹೃದಯದವ್ರು.
ಜಯಮಂಗಲಂ.
ನಿಜ ಸುಖದಲ್ಲಿ ಮೈ ಮರೆತು ಎಲ್ಲರೊಳಗೆ ಬೆರೆತಾದ, ನಿಜ ಸುಖದಲ್ಲಿ ಮೈ ಮರೆತು ಎಲ್ಲ ಉಂಟು ಅಲ್ಲಾಹುದು, ಎಲ್ಲ ಉಂಟು ಅಲ್ಲಾಹುದು. ರೋಹಿತ ಬೆಳಗುತ್ತಿದೆ ಜ್ಯೋತಿ, ಬೆಳಗುತ್ತಿದೆ ಜ್ಯೋತಿ. ಉಪಾಧಿ ಹಸ್ತದೆ ಮೆರೆದಾದ, ಕೂತಾದ ಕಣ್ಣೊಳಗೆ ನಿಂತಿರವ ತುಂಬಿ, ಏನು ಹೇಳಲಿ ಸ್ವಾನುಭಾವದ, ಏನು ಹೇಳಲಿ ಸ್ವಾನುಭಾವದ, ಕಣ್ಣೆಗಲಿಸುವಂತ ಜ್ಞಾನ ಮೂರ್ತಿ ಜ್ಯೋತಿ ಬೆಳಗುತ್ತಿದೆ ಜ್ಯೋತಿ, ಬೆಳಗುತ್ತಿದೆ ಜ್ಯೋತಿ. ನಿರುಪಾಧಿ ಉಪಾಧಿ ಹಸ್ತದೆ ಮೆರೆದಾದ, ನಿತ್ಯ ನಿರುಪಾಧಿ ಉಪಾಧಿ ಹಸ್ತದೆ ದಾದ ಸತ್ತು ಚಿತ್ತಾನಂದವಾಗಿ, ಸತ್ತು ಚಿತ್ತಾನಂದವಾಗಿ ಗತ ನೋಡಲು ದತ್ತವಾಡ ಬಾಬಾ ಗುರು ಮೂರ್ತಿ, ಬಾಬಾ ಗುರು ಮೂರ್ತಿ, ಬೆಳಗುತ್ತಿದೆ ಜ್ಯೋತಿ. ಹೃದಯದೋಳ್ ಮಹಾಸುಧಾರಸವ ತುಂಬಿ ಅಘೋರದೆ ಇಲ್ಲಿಗೆ ಬೆಳಗುತ್ತಿದೆ ಜ್ಯೋತಿ, ಬೆಳಗುತ್ತಿದೆ ಜ್ಯೋತಿ, ಬೆಳಗುತ್ತಿದೆ ಜ್ಯೋತಿ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ ಜಯ ಜಯತು ಜಗಜನನಿ ಬಗಳಾಂಬಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಕಾಳಿಕೆಯು ಎಣಿಸುತ್ತಲೇ ಕಾಳಿಕೆಯು ಎಣಿಸುತ್ತಲೇ ಕುಳಕೈಟವನೆಂಬ ಅಸುರಗಳ, ಕುಳಕೈಟವನೆಂಬ ಅಸುರಗಳ, ತಾನೇ ಪುರುಷಾರ್ಥವನು ತಿರುಗಲಿ ಮಾಸ್ತಕವ, ತಾನೇ ಪುರುಷಾರ್ಥವನು ತಿರುಗಲಿ ಮಾಸ್ತಕವ, ಓಳು ಸಹಸ್ರವ ಮಾಡಿದ ಬಾಲಾಕ್ಷಿಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಜಯ ಜಯತು ಜಗಜನನಿ ಬಗಳಾಂಬಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ದುಷ್ಟ ಮಹಿಷಾಸುರನು ಅಷ್ಟದಿಕ್ಪಾಲಕರ, ದುಷ್ಟ ಮಹಿಷಾಸುರನು ಅಷ್ಟದಿಕ್ಪಾಲಕರ, ಪಟ್ಟಣಕ್ಕೆ ದೊರೆಯಾಗಿ ದೇವಗಳ, ಪಟ್ಟಣಕ್ಕೆ ದೊರೆಯಾಗಿ ದೇವಗಳ, ಕಷ್ಟ ಪರಿಹರಿಸನುತ ನಿಷ್ಠೆಯಿನ್ಮೊರೆ ಇಡಲು, ಕಷ್ಟ ಪರಿಹರಿಸನುತ ನಿಷ್ಠೆಯಿನ್ಮೊರೆ ಇಡಲು, ಹುಟ್ಟಿ ಮಹಿಷನ ಕೊಂದ ಮಹಾಲಕ್ಷ್ಮಿಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಜಯ ಜಯತು ಜಗಜನನಿ ಬಗಳಾಂಬಗೆ ಜಯ ಮಂಗಲಂ ನಿತ್ಯ ಹಿರಿಯ ಶುಂಭನು ತಾನು ಹಿರಿಯ ಶುಂಭನು, ಹಿರಿಯ ಶುಂಭನು ತಾನು ಹಿರಿಯ ಶುಂಭನು, ಸುರರ ಬಾಧಿಸಲವರ ಮೊರೆ ಇಡುತ್ತೀರೇ, ಸುರರ ಬಾಧಿಸಲವರ ಮೊರೆ ಇಡುತ್ತೀರೇ. ದುರುಳ ದೈತ್ಯರ ಶಿರವ ಹರಿದು ಹರುಷವ ಕಾಯ್ದ, ದುರುಳ ದೈತ್ಯರ ಶಿರವ ಹರಿದು ಹರುಷವ ಕಾಯ್ದ ಗುರುಚಿದಾನಂದ ಭಾರತಿ ದೇವಿಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಜಯ ಜಯತು ಜಗಜ್ಜನನಿ ಬಗಳಾಂಬಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ.
ॐ गणानां त्वा गणपतिग्ं हवामहे, प्रियाणां त्वा प्रियपतिग्ं हवामहे, तिथीनां त्वा तिथिपतिग्ं हवामहे। वतो मम यो वेदादोस्वरप्रोक्तो वेदान्ते प्रतिष्ठितः तस्य प्रकृतिनीलस्य यत्परस्य महेश्वरः। तत्पुरुषाय विद्महे महादेवाय धीमहि तन्नो रुद्रः प्रचोदयात्। एकदन्ताय।